ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಹೂವಿನ ಬೆಲೆಗಳು ದಿನದಿಂದ ದಿನಕ್ಕೆ ಏರಿಳಿತಗಳು ಕಾಣ್ತಾ ಇದ್ದಾವೆ. ಅಂದರೆ ಮುಂಚೆ ಇದ್ದ ರೇಟ್ ಇಲ್ಲ, ಒಂದು ಸ್ವಲ್ಪ ಕಡಿಮೆ ಆಗಿದೆ. ಈಗ ಎಂಬತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ನೂರು ರೂಪಾಯಿ ಈ ರೀತಿ ಮಾರಾಗ್ತಾ ಇದೆ. ಇದು ಕೂಡ ಉತ್ತಮವಾದದ್ದೇ, ಬಟ್ ಇದ್ರೊಳಗೆ ಬಂದರೆ ರೈತನಿಗೆ ಸಮಸ್ಯೆ ಆಗುತ್ತೆ. ಯಾಕೆ ಈ ರೀತಿ ಆಗ್ತಾ ಇದೆ ಹೂವಿನ ಬೆಲೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ಮುಖ್ಯವಾಗಿ ನಿಮಗೆ ತಿಳಿದಿರ್ತಕ್ಕಂಥಂಗೆ ಮಳೆ ಬಂದಿದೆ. ಈಗ ಮುಂಚಿತವಾಗಿ ಒಂದು ವಾರದ ಮುಂಚೆ ತುಂಬ ಮಳೆ ಬಂತು. ಮಳೆ ಬಂದಾಗ ಏನಾಗಿರುತ್ತೆ ಅಂದರೆ ತುಂಬ ಹೂವಿನ ತೋಟಗಳು ಹಾಳಾಗೋಗಿರ್ತವೆ. ಮಳೆ ಹೊಡೆತಕ್ಕೆ ಔಷಧಿ ನೀಟಾಗಿ ಹೊಡ್ಕೊಂಡಿರಲ್ಲ, ಮಣ್ಣು ಹೊಡೆದಿರ್ತದೆ, ನಾನಾ ರೀತಿಯ ಅವಾಂತರಗಳಾಗಿರ್ತವೆ. ಈ ರೀತಿಯ ಅವಾಂತರಗಳಾದಾಗ ರೈತ ಏನು ಮಾಡ್ತಾನೆ, ಇದೇ ಥರ ಹೂಗಳನ್ನು ಅವನು ಮಾರ್ಕೆಟಿಗೆ ಕೊಯ್ಕೊಂಬರ್ಬೇಕಾಗಿರುತ್ತೆ. ಯಾಕೆಂದರೆ ಇರ್ತಕ್ಕಂಥ ಹೂವನ್ನೇ ಅವ್ನು ಕಟಾಪ್ ಮಾಡ್ಕೊಂಬರ್ಬೇಕಾಗಿರುತ್ತೆ. ಹೂವು ಕ್ವಾಲಿಟಿ ಕ್ವಾಂಟಿಟಿ ಎಲ್ಲಿ ಕಮ್ಮಿ ಆಗುತ್ತೋ ಅವಾಗ ಒಳ್ಳೆಯ ಹೂವಿನ ಮಧ್ಯೆ ಇಳಿದು ಹೋಗೋ ಚಾನ್ಸಸ್ ತುಂಬ ಇರುತ್ತೆ. ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಒಳ್ಳೆಯ ಹೂವು ಬಂದು ಎಪ್ಪತ್ತೈದು ಪರ್ಸೆಂಟ್ ಗಬ್ಬು ಹೂವು ಬಂದರೆ ಮಾರ್ಕೆಟ್ ಹೆಂಗೆ ಇನ್ನೂರು ರೂಪಾಯಿ ನೂರೈವತ್ತು ರೂಪಾಯಿ ಮಾರಾಗುತ್ತೆ? ಕೊಳ್ಳೋರು ಹೆಂಗೆ ಕೊಳ್ತಾರೆ? ಖಂಡಿತ ಕೊಳ್ಳೋದಿಲ್ಲ. ಹಾಗಾಗಿ ಇವತ್ತಿಗೆ ಮಾರುಕಟ್ಟೆಯ ಬೆಲೆ ಇಳೀತಾ ಇದೆ. ಈಗ ಕೆಟ್ಟ ಹೂವಿನ ಜೊತೆಗೆ ಒಳ್ಳೆ ಹೂವು ತಗೊಂಡು ಹೋದಾಗ ಅದು ಕೂಡ ಹತ್ತು ರೂಪಾಯಿ ಕಮ್ಮಿ ಆಗಿಬಿಡ್ತದೆ. ಇದು ಅರವತ್ತು ಎಪ್ಪತ್ತು ಆದರೆ ಡ್ಯಾಮೇಜ್ ಇರ್ತಕ್ಕಂಥ ಹೂವು ಅದು ತೊಂಬತ್ತು ನೂರು ರೂಪಾಯಿ ಮಾರ ಆಗ್ತಾ ಇರುತ್ತೆ. ಪ್ರತಿಯೊಬ್ಬ ರೈತನೂ ಕೂಡ ಏನೇ ಆಗಿದ್ದರೂ ಕೂಡ ಅದನ್ನು ರೆಡಿ ಮಾಡಿಕೊಂಡು ಹೂವಿನ ಕೃಷಿಯಲ್ಲಿ ಅಚ್ಚುಕಟ್ಟಾದ ಹೂವನ್ನು ನೀವು ಮಾರ್ಕೆಟಿಗೆ ತಗೊಂಡು ಹೋದರೆ ಖಂಡಿತವಾಗ್ಲೂ ಮಾರ್ಕೆಟಲ್ಲಿ ಏನಾಗುತ್ತೋ ಅದಕ್ಕಿಂತ ಒಂದು ರೂಪಾಯಿ ರೇಟೇ ಮಾರ್ಕೊಂಬರ್ಬೋದು. ಹೂವು ಕ್ವಾಲಿಟಿ ಕ್ವಾಂಟಿಟಿ ಇದ್ದಾಗ. ನಿಮ್ಮ ಹೂವು ಕ್ವಾಲಿಟಿ ಕ್ವಾಂಟಿಟಿ ಇಲ್ಲ ಅಂದಾಗ ಈ ಬೆಲೆಗಳು ಸಹಜ. ಹಾಗಾಗಿ ಪ್ರತಿಯೊಬ್ಬ ರೈತ ಆರೈಕೆ ಕಡೆ ಗಮನ ಕೊಡಿ, ಔಷಧಿಯನ್ನು ನೀಟಾಗಿ ಮೇಂಟೈನ್ ಮಾಡಿ, ಸರಿಯಾದ ಸಮಯಕ್ಕೆ ಹೂವನ್ನು ಕಟಾವು ಮಾಡಿ. ಮೇನ್ ಮುಖ್ಯವಾಗಿ ಏನಂದರೆ, ಮಳೆ ಬಂದಾಗ ಕೆಲವೊಬ್ಬ ರೈತರು ನಾಳೆ ಕೊಯ್ಯೋಣ ನಾಡ್ದು ಕೊಯ್ಯೋಣ ನೋಡೋಣ ವರ್ಪಾಗುತ್ತಾ ಈ ರೀತಿ ಮೈಂಡ್ಸೆಟ್ಗೆ ಹೋಗ್ಬಿಟ್ಟು ಆ ಹೂವು ಮಲ್ತು ಹೂವು ಹಾಳಾಗೋಗಿರುತ್ತೆ, ಕ್ವಾಲಿಟಿ ಇರೋದಿಲ್ಲ. ಹಾಗಾಗಿ ಹೂವಿನ ಬೆಲೆ ಇಳೀತಾ ಹೋಗುತ್ತೆ. ನೋಡಿ, ಇನ್ನೊಂದು ಮಾರ್ಕೆಟಲ್ಲಿ ಹೂವು ಇಳಿದಾಗ ಕೊಳ್ಳೋರು ಏನು ಮಾಡ್ತಾರೆ, ಇನ್ನೂ ಒಂದು ಹತ್ತು ರೂಪಾಯಿ ಇಳಿಸೋಕ್ಕೆ ನೋಡ್ತಾರೆ ಹೊರತು ರೇಟ್ ಮಾಡೋದಕ್ಕೆ ನೋಡೋದಿಲ್ಲ. ಯಾಕೆಂದರೆ ಹೂವು ಡ್ಯಾಮೇಜ್ ಇದ್ದಾಗ ಅವರು ಕೂಡ ಡಿಮ್ಯಾಂಡ್ ಮಾಡ್ತಾರೆ, ಹೂವು ಸರಿ ಇಲ್ಲಪ್ಪ, ಏ ಹೂವು ನೋಡಿ ಹೆಂಗೈತೆ, ಒಂದು ಚೆನ್ನಾಗಿರೋ ಹೂವನೂ ಜರಿಯಾಗಿ ನಿಂತ್ಕೊತಾರೆ. ಇಲ್ಲೇನಾಗುತ್ತೆ, ಡ್ಯಾಮೇಜ್ ಇರ್ತಕ್ಕಂಥ ಹೂವಿನ ಜೊತೆಗೆ ಚೆನ್ನಾಗಿರೋ ಹೂವನ್ನು ಅವರು ಜರಿಯೋದಕ್ಕೆ ನಿಂತಾಗ ಹೂವು ಆಟೋಮೆಟಿಕ್ ಡೌನ್ ಆಗ್ತಾ ಹೋಗುತ್ತೆ. ನೋಡಿ, ವರ್ಪಾಗಿದೆ, ಇನ್ನೊಂದು ವಾರಕ್ಕೆ ಹೂವು ಎಲ್ಲ ರೆಡಿ ಮಾಡ್ಕೊಳ್ಳಿ, ಔಷಧಿ ಹೊಡ್ಕೊಳ್ಳಿ, ನೀಟಾಗಿ ನೀರು ಬಿಟ್ಕೊಳ್ಳಿ.
ನೀಟಾಗಿ ಕಳೆ ಪಳೆ ಇದ್ದರೆ ಎಲ್ಲ ತಗೊಳ್ಳಿ. ಈ ರೀತಿ ಎಲ್ಲ ಆರೈಕೆಗಳನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಮುಂಚಿತ ಏನು ರೇಟ್ ಇತ್ತು ನೂರೈವತ್ತು ರೂಪಾಯಿಂದ ಇನ್ನೂರು ರೂಪಾಯಿ, ಆ ರೇಟ್ ಮತ್ತೆ ಬಂದೇ ಬರುತ್ತೆ. ಭಾಳ ದಿನ ಬೇಕಾಗಿಲ್ಲ, ಇನ್ನೊಂದು ಹದಿನೈದು ದಿನದೊಳಗೆ ಆ ರೇಟ್ ಬಂದೇ ಬರುತ್ತೆ. ಹೂವನೂ ಸ್ವಲ್ಪ ಜಾಸ್ತಿ ಬರ್ತಾಯಿದೆ ಈಗ. ಎಲ್ಲ ಶ್ರಾವಣದ ಟೈಮಿಗೆ ಕರೆಕ್ಟಾಗಿ ಬರೋಂಗೆ ಹಾಕಿರ್ತಾರಲ್ಲ, ಅವೆಲ್ಲ ದೊಡ್ಡ ಕೊಯ್ಲು ಬಿದ್ದಿದ್ದಾವೆ, ಹಾಗಾಗಿನೂ ಕೂಡ ಹೂವು ಡೌನ್ ಆಗಿದೆ. ಈ ಎಲ್ಲ ಕಾರಣಗಳಿಂದ ಹೂವು ಒಂದು ಐವತ್ತು ರೂಪಾಯಿ ಇಳಿದಿದೆ. ಇವತ್ತಿಗೆ ಲಾಸ್ ಆಗ್ತಕ್ಕಂಥ ಏನು ರೇಟ್ ಏನಿಲ್ಲ, ಒಂದು ಅರವತ್ತರಿಂದ ನೂರು ರೂಪಾಯಿವರೆಗೂ ಇದೆ. ನೂರ ನೂರ ಇಪ್ಪತ್ತು ರೂಪಾಯಿವರೆಗೂ ಕ್ವಾಲಿಟಿ ಇರ್ತಕ್ಕಂಥ ಹೂವು ಹೋಗ್ತಾ ಇದೆ. ಮುಖ್ಯವಾಗಿ ಮಳೆ ಬಂದು ಹೂವು ಡ್ಯಾಮೇಜ್ ಆಗಿ ಹಾಳಾಗಿರ್ತಕ್ಕಂಥದ್ದು ಒಂದಾದರೆ, ಹೂವು ಸರಿಯಾದ ಸಮಯಕ್ಕೆ ಕೊಯ್ದಿದ್ದು ಒಂದಾದರೆ, ಮಾರ್ಕೆಟಲ್ಲಿ ಇದನ್ನೇ ಅಡ್ವಾಂಟೇಜ್ ತಗೊಂಡು ಒಂದು ಹತ್ತು ಇಪ್ಪತ್ತು ರೂಪಾಯಿ ಇಳಿಸ್ತಾ ಇರೋದು ಒಂದಾದರೆ, ನೋಡಿ ನೀವು ಈ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡ್ರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಹೂವು ಬೆಲೆ ಬಂದೇ ಬರುತ್ತೆ. ಹೂವು ಸ್ವಲ್ಪ ಈ ಸೀಸನಿಗೆ ಕರೆಕ್ಟಾಗಿ ಹಾಕಿರ್ತಾರಲ್ಲ, ಸ್ವಲ್ಪ ಜಾಸ್ತಿ ಬಂದಿರೋದ್ರಿಂದ ಈ ಎಲ್ಲ ಅವಾಂತರಗಳು ಆಗ್ತಿದ್ದಾವೆ. ಹೂವಿನ ರೈತರು ಎದೆಗುಂದದೆ ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡ್ಕೊಳ್ಳಿ, ಸರಿನಾ? ಈ ಹಿಂದೆ ಮುಂದೆ ಹೂವು ಹಾಕಿರ್ತೀರಲ್ಲ, ಒಂದಲ್ಲ ಹೂವಿನಾಗೆ ರೇಟ್ ಸಿಕ್ಕೇ ಸಿಗುತ್ತೆ, ಅಧಿಕ ಬೆಲೆಗೆ ಹೂವು ಮಾರೇ ಮಾರ್ತೀರ. ಹಾಗಾಗಿ ನಾನು ಎಲ್ಲ ವೀಡಿಯೋದಲ್ಲೂ ನಿಮ್ಗೆ ಹೇಳೋದು, ಹಿಂದೆ ಮುಂದೆ ಹಾಕ್ಕೊಳ್ಳಿ, ಇಪ್ಪತ್ತು ದಿನ ಹೆಚ್ಚು ಕಮ್ಮಿ ಒಂದಿಷ್ಟು ಸಸಿನ ಹಾಕ್ಕೊಳ್ಳಿ, ನಾಲ್ಕು ನಾಲ್ಕು ಸಾವಿರ ಇಪ್ಪತ್ತು ದಿನ ಹೆಚ್ಚು ಕಮ್ಮಿ ಹಾಕ್ಕೊಳ್ಳಿ ಅಂತ ಯಾಕೆ ಹೇಳ್ತೀನಿ ಅಂದರೆ ಇದೊಂದೇ ಕಾರಣಕ್ಕೆ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಎಲ್ಲ ಹೂವಿನ ರೈತರಿಗೂ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗುತ್ತೆ, ನನಗೆ ನಂಬಿಕೆ ಇದೆ, ನಿಮಗೂ ನಂಬಿಕೆ ಇಟ್ಟು ಕೆಲಸ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.